ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ ಉಪ್ಪಿ ನ್ಯೂಸ್, ನಾನು ನಿಮ್ಮ ಪ್ರಿಯ. ಬೀದರ್ ಜಿಲ್ಲೆಯ ಔರಾದ ತಾಲೂಕಿನ ಉಜನಿ ಗ್ರಾಮದ ಕ್ರಿಸ್ತರಾಜ ದೇವಾಲಯದ ಆವರಣದಲ್ಲಿ ಶ್ರೀಕಾಂತ್ ತಂದೆ ಮಾರುತಿ ಸುಕ್ಕರ್ ಅವರು ಜೆಸ್ಕಾಂ ಇಲಾಖೆಯಲ್ಲಿ ಸತತವಾಗಿ ಹತ್ತು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ ನಂತರ ಅವರನ್ನ ಹಿರಿಯ ಲೈನ್ಮ್ಯಾನ್ ಸಹಾಯಕರಾಗಿ ಬಡ್ತಿ ಹೊಂದಿರ್ತಾರೆ. ಇನ್ನು ಅದೇ ರೀತಿಯಾಗಿ ಶ್ರೀ ಅಬ್ರಹಂ ತಂದೆ ಬಸಪ್ಪ ಸುಗರ್ಕರ್ ಇವರು ಅಖಿಲ ಭಾರತೀಯ ನೂರ ಎಂಟು ರಕ್ಷಣಾ ವೇದಿಕೆಯ ಬೀದರ್ ಜಿಲ್ಲಾ ಉಪಾಧ್ಯಕ್ಷರಾಗಿ ನೇಮಕ ಹೊಂದಿದ್ರಿಂದ ಸಂತೋಷ್ ತೀದವರಿಗೆ ಯುವಕರೆಲ್ಲರೂ ಸೇರಿ ಚರ್ಚ್ ಆವರಣದಲ್ಲಿ ಹೂ ಶಾಲು ಮುಖಾಂತರ ಸನ್ಮಾನ ಮಾಡಿ ಸಿಹಿ ತಿಂಡಿಯನ್ನ ತಿನ್ನಿಸಲಾಯಿತು. ಇನ್ನು ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪಿ ನ್ಯೂಸ್.
ಅದೇ ರೀತಿ ನಮ್ಮ ಊರಿಂದ ನಮ್ಮ ಅಣ್ಣರಾದ ಅಬ್ರಹ್ಮ ಅವರು ಒನ್ನೂರ ಒನ್ ಜೀರೋ ಏಟ್ದಾಗ ಅಖಿಲ ಭಾರತ ಉಪಾಧ್ಯಕ್ಷರಾಗಿ ನೇಮಕಗೊಂಡರ. ಅದೊಂದು ನಮಗೊಂದು ಸಂತೋಷ ಸುದ್ದಿ ಅದ. ನಮ್ಮ ಯುವಕರಿಗೆ ಒಂದು ಸ್ಫೂರ್ತಿದಾಯಕ ಆಗ್ಯಾರ. ಅದೇ ಜಿಲ್ಲಾ ಉಪಾಧ್ಯಕ್ಷರಾಗಿ ನಮ್ಮ ಅಬ್ರಹ್ಮ ಸರ್ಗೆ ನಾವು ಒಂದು ಹೂವಿನ ಹಾರ ಮತ್ತು ಸ್ವೀಟ್ಗಳ ಮುಖಾಂತರ ಅವರನ್ನು ಸ್ವಾಗತಿಸುತ್ತಿದ್ದೇವೆ. ಅದು ಸ್ವಾಗತ ಮಾಡುವವರು
ಜಿಲ್ಲಾ ಅಧ್ಯಕ್ಷ ಆಗಿದ್ದೆ ನಾವು, ಅವಾಗೆ ಮಾಡಿದ್ವಿ.
ಈಗೆಲ್ಲ ಕಲ್ತಿದ್ದೆವು.
ಹೇಳ್ರಿ. ಬರ್ರಿ ಎಲ್ಲರೂ, ಎಲ್ಲರೂ ಬರ್ರಿ.
ಎಲ್ಲರೂ ಚಪ್ಪಾಳೆ ತಟ್ಟಬೇಕು. ಅದೇ ರೀತಿಯಿಂದ ನಮ್ಮ ಸುಭಾಷ್ ಅವರವರು ಹೂವಿನ ಹಾರ ಹಾಕಿ ಸನ್ಮಾನವನ್ನು ಕೋರಬೇಕು. ಅದೇ ರೀತಿಯಿಂದ ನಮ್ಮ ಸಾಂಸದರು ಕೂಡ ಒಂದು ಹೂವಿನ ಹಾರ ಹಾಕಿ ಸನ್ಮಾನ ಮಾಡಬೇಕಂತ ಕೇಳ್ಕೊತೀವಿ. ಸರಿ.